ಜೊತೆಗೆ ಜನಸಮೂಹದ ಧ್ವನಿಯನ್ನು ಲೋಕಸಭೆಯಲ್ಲಿ ಮುಟ್ಟಿಸಿ ಅದನ್ನು ಪರಿಗಣಿಸುವುದಕ್ಕೆ ರಾಜಕೀಯದಲ್ಲಿ
ಸತ್ತದೆ ಅನ್ನುವಂಥ ಮಾತನ್ನು ಹೇಳಿಕೆ ಬಯಸ್ತಾ ಇದ್ದೇನೆ. ಈಗ ಇವತ್ತು ನೋಡಿ, ಹಿಂದಿನ ನಮ್ಮ ಸರ್ಕಾರದಲ್ಲಿ 5 ವರ್ಷದಲ್ಲಿ ಸಾವಿರಾರು ಕೋಟಿ ರೂಪಾಯಿ ಹೆಚ್ಚಿನ ಅನುದಾನ ಬಂದಿದೆ. ಇವತ್ತು ಅನೇಕ ನಮ್ಮ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಸೀಟ್ ಸಿಕ್ಕಿದೆ. ವರ್ಷಕ್ಕೆ 70 ಸಿಗೋದು 700 ಸೀಟ್ಗಳು ಸಿಕ್ಕಿದೆ. ಇವತ್ತು ನಮ್ಮ ಭಾಗದ ಏನು ಸರ್ಕಾರಿ ನೌಕರಿಗೆ ಅವರಿಗೆ ಮುಂಬಡ್ತಿ ಸಿಕ್ಕಿದೆ. ಖಾಲಿ ಹುದ್ದೆಗಳು ಸುಮಾರು 30,000 ಹುದ್ದೆ ಭರ್ತಿ ಮಾಡಿದ್ದೇವೆ. ಅದರ ಜೊತೆ ಈಗ ಮತ್ತೆ ಭರ್ತಿ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಸರ್ಕಾರ ಕೊಡುಗೆನಾ, ಬಿಜೆಪಿ ಕೊಡುಗೆ? ಕಾಂಗ್ರೆಸ್ ಸರ್ಕಾರ ಅಲ್ಲ. ಅದಕ್ಕೆ ಆತ್ಮೀಯ ಬಂಧುಗಳು, ಯಾರಿಗೆ ಮತ ಹಾಕಿದ್ರೆ ಒಳ್ಳೇದಾಗುತ್ತೆ? ಈಗ ಇವತ್ತು ಪ್ರತಿಯೊಬ್ಬರು ಈ ಭಾಗದ ಜನ, ರೈತರಿರ್ಬೋದು, ಶೋಷಿತರಿರ್ಬೋದು, ಹಿಂದುಳಿದವರು ಇರ್ಬೋದು, ಮೇಲ್ವರ್ಗದ ಬಡವರು ಇರ್ಬೋದು, ಮಹಿಳೆಯರು ಇರ್ಬೋದು, ಎಲ್ಲರಿಗೆ ಸಮಾನವಾಗಿ ನ್ಯಾಯ ಕೊಡುವಂತಹ ಪಕ್ಷ, ಏಕೈಕ ಪಕ್ಷ, ಎಲ್ಲರನ್ನು ತೆಗೆದುಕೊಂಡು ಹೋಗುವಂತದ್ದು ಅದು ಕಾಂಗ್ರೆಸ್ ಪಕ್ಷ ಇದೆ. ಅದಕ್ಕೆ ಇವತ್ತು ನಾವೆಲ್ಲರೂ ಆಲೋಚನೆ ಮಾಡಬೇಕಾಗಿದೆ. ಆ ದೃಷ್ಟಿಯಿಂದ ಇವತ್ತು ನಮ್ಮ ಸರ್ಕಾರ ಇನ್ನು 4 ವರ್ಷ ರಾಜ್ಯದಲ್ಲಿ ಇವತ್ತು ಆಡಳಿತದಲ್ಲಿದೆ. ಹೀಗಾಗಿ ಲೋಕಸಭೆ ಚುನಾವಣೆಯಲ್ಲಿ ಇವತ್ತು ಹಿಂದೆ ನಮಗೆ ಹಿನ್ನಡೆ ಆಗಿದೆ, ಆದರೆ ಈಗ ಪರಿವರ್ತನೆ ಆಗಿದೆ, ಬದಲಾವಣೆ ಆಗಿದೆ. ಬೀದರ್ ಜಿಲ್ಲೆ ಜನ ಅಷ್ಟೇ ಅಲ್ಲ, ಇಡೀ ದೇಶದ ಜನ ಪರಿವರ್ತನೆ ಬಯಸ್ತಾ ಇದ್ದಾರೆ. ಈಗ ಬಿಜೆಪಿಯನ್ನು ಬೀದರ್ನಲ್ಲೂ ಇವತ್ತು ತಾವೆಲ್ಲ ತಿರಸ್ಕಾರ ಮಾಡುವಂತಹ ತೀರ್ಮಾನ ಬೀದರ್ ಜಿಲ್ಲೆಯ ಜನ ತಾವೆಲ್ಲ ಮಾಡಿದ್ದೀರಿ, 8 ಕ್ಷೇತ್ರದವರು. ಅದೇ ರೀತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನು ಪ್ರಚಂಡ ಬಹುಮತದಿಂದ ಗೆಲ್ಲಿಸಬೇಕು ಅಂತ ನೀವು ತೀರ್ಮಾನ ಮಾಡಿದ್ದೀರಿ. ಇವತ್ತು ನೋಡಿ.